ಪ್ರಿಯ ವೀಕ್ಷಕರೇ, ಶಿರಸಿ ನಗರದ ಪ್ರಮುಖ ರಸ್ತೆಗಳಾದ ಸಿಪಿ ಬಜಾರ್, ಉಣ್ಣೆಮಠಗಲ್ಲಿ, ನಟರಾಜ ರಸ್ತೆ, ಮಾರ್ಕೆಟ್ ಪ್ರದೇಶ, ಶಿವಾಜಿ ಚೌಕ, ಯಲ್ಲಾಪುರ ರಸ್ತೆ, ಮಾರಿಗಾಡಿ ಬಜಾರ್, ಈ ಎಲ್ಲ ರಸ್ತೆಗಳು ದಿನವಿಡೀ ಅತ್ಯಂತ ಜನಜಂಗುಳಿಯಿಂದ ಕೂಡಿರುತ್ತವೆ. ಅತ್ಯಂತ ಕಿರಿದಾದ ರಸ್ತೆಗಳಲ್ಲಿ ಇಲ್ಲಿ ಸಂಚರಿಸುವುದು, ವಾಹನ ಚಲಾಯಿಸುವುದು ಸಾಹಸ ಮಾಡಿದಂತೆ. ಅದರಲ್ಲೂ ಪ್ರಮುಖವಾದ ಉಣ್ಣೆಮಠಗಲ್ಲಿ ರಸ್ತೆ ಮಾತ್ರ ನಟರಾಜ ರಸ್ತೆ, ಸಿಪಿ ಬಜಾರ್ ರಸ್ತೆಗಳ ಕೂಡು ಪ್ರದೇಶವಾಗಿರುವುದರಿಂದ ಇಲ್ಲಿ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗಿರುತ್ತದೆ.
ದಿನಾಂಕ 17-2-2025ರಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಪೃಥ್ವಿರಾಜ್ ನ್ಯೂಸ್ನ ಸಹ ಕಾರ್ಯನಿರ್ವಾಹಕ ಸಂಪಾದಕರಾದ ಸಂಭ್ರಮರಾಜ್ ಎಸ್ ಆಚಾರಿ ಇವರಿಗೆ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ತಂದೆ, ತಾಯಿ, ಅಕ್ಕಂದಿರು, ಭಾವಂದಿರು, ಪುಟಾಣಿ ಮಾಧುರ್ಯ ಹಾಗೂ ಕುಟುಂಬದ ಇತರೆ ಸದಸ್ಯರು.
ಇಲ್ಲಿ ರಸ್ತೆಯು ಕಿರಿದಾಗಿದೆ. ಪ್ರಿಯ ವೀಕ್ಷಕರೇ, ನೀವಿಲ್ಲಿ ನೋಡುತ್ತಿರುವ ದೃಶ್ಯ ಉಣ್ಣೆಮಠ ಗಲ್ಲಿಯದ್ದು. ಇಲ್ಲಿನ ಟ್ರಾಫಿಕ್ ಸಮಸ್ಯೆ ಇಂದು ನಿನ್ನೆಯದ್ದಲ್ಲ. ಆದರೆ ಶಿರಸಿ ನಗರಸಭೆ ಮಾತ್ರ ಊರು ಸುಟ್ಟರೆ ಹನುಮಪ್ಪ ಹೊರಗೆ ಎಂಬ ಗಾದೆ ಮಾತನ್ನು ಚಾಚೂ ಪಾಲಿಸುತ್ತಿದೆ. ಇಲ್ಲಿ ಹಳೆಯ ಅಂಗಡಿಗಳು ರಸ್ತೆಯಂಚಿನಲ್ಲೇ ಇವೆ. ಇವು ಈ ಹಿಂದೆಯೇ ನಿರ್ಮಾಣವಾಗಿರುವುದರಿಂದ ಈ ಬಗ್ಗೆ ಯಾರನ್ನೂ ದೂಷಿಸಲಾಗುವುದಿಲ್ಲ, ಅದು ಬೇರೆ ಸಂಗತಿ. ಆದರೆ ಈಗ ಸದ್ಯ ನಿರ್ಮಾಣವಾಗಿರುವ ಹಾಗೂ ನಿರ್ಮಾಣವಾಗುತ್ತಿರುವ ಬಿಲ್ಡಿಂಗ್ಗಳಿಗೆ ಸೆಟ್ ಬ್ಯಾಕ್ ಬಿಡದೆ ರಸ್ತೆಯಂಚಿನಲ್ಲೇ ನಿರ್ಮಾಣವಾಗುತ್ತಿರುವುದು ಶಿರಸಿ ನಗರಸಭೆಯ ಕುರುಡು ಕಣ್ಣಿಗೆ ಕಾಣಿಸದಿರುವುದು ಮಾತ್ರ ದುರಂತವೇ ಸರಿ.
ನಮ್ಮಲ್ಲಿ ಯೋಗ್ಯ ದರದಲ್ಲಿ ಒಲೋ ಬ್ಲಾಕ್ಗಳು ಸಿಗುತ್ತವೆ. ಅವಶ್ಯ ಸಂಪರ್ಕಿಸಿರಿ.
ಅಮಾಯಕ ಡಬ್ಬ ಅಂಗಡಿಗಳ ಮೇಲೆ ಮುಗಿಬೀಳುತ್ತಾರೆ ನಗರಸಭೆಯ ಧೀರಾದಿ ಧೀರರು. ಆದರೆ ಬೇರೆ ರಾಜ್ಯಗಳಿಂದ ಬಂದು ಸರ್ಕಾರದ ಕಾನೂನು ಉಲ್ಲಂಘಿಸಿ ಅಕ್ರಮವಾಗಿ ಕಟ್ಟಡ ನಿರ್ಮಿಸುತ್ತಿದ್ದರೂ ಶಿರಸಿ ನಗರಸಭೆ ಬಾಲ ಮುದುರಿ ಕುಳಿತಿರುವುದು ಮಾತ್ರ ನಾಚಿಕೆಗೇಡು ಅನ್ನದೇ ವಿಧಿಯೇ ಇಲ್ಲ. ಉಣ್ಣೆಮಠಗಲ್ಲಿಯ ಬೆನಕಾ ಸ್ಟೋರ್ಸ್ ಎದುರು ಎರಡು ಅಂತಸ್ತಿನ ಕಟ್ಟಡವೊಂದು ತಲೆ ಎತ್ತುತ್ತಿದೆ. ಗ್ರೌಂಡ್ ಫ್ಲೋರ್ ಹಾಗೂ ಎರಡು ಅಂತಸ್ತು ಹೊಂದಿರುವ ಈ ಕಟ್ಟಡ ಮುಗಿಯುವ ಹಂತಕ್ಕೆ ಬಂದಿದೆ. ದುರಂತ ಎಂದರೆ ವೀಕ್ಷಕರೇ, ಕಿರಿದಾದ ರಸ್ತೆಗೆ ತಾಗಿಕೊಂಡೇ ಇಲ್ಲಿ ಕಟ್ಟಡ ನಿರ್ಮಾಣವಾಗುತ್ತಿದ್ದರೂ ಪರವಾನಗಿ ನೀಡಿದ ನಗರಸಭೆ ಅಧಿಕಾರಿಗಳು ದಿವ್ಯ ಮೌನಕ್ಕೆ ಜಾರಿಬಿಟ್ಟಿದ್ದಾರೆ. ಈ ಹಿಂದೆ ಸುದೀರ್ಘ ಅವಧಿಯವರೆಗೆ ನಗರಸಭೆ ಅಧ್ಯಕ್ಷ ಹುದ್ದೆ ಖಾಲಿ ಇತ್ತು. ಆದರೆ ಈಗ ಶರ್ಮಿಳಾ ಮಾದನಗೇರಿ ಅಧ್ಯಕ್ಷರಾಗಿದ್ದಾರೆ. ಶಿರಸಿ ನಗರದಲ್ಲಿ ಅವರು ಪ್ರಥಮ ಪ್ರಜೆ. ಆದರೆ ಅವರು ಅದನ್ನು ಮರೆತು ಬಿಟ್ಟಿದ್ದಾರೆ. ಶಿರಸಿ ನಗರದ ಸೌಂದರ್ಯ, ಸುಗಮ ಸಂಚಾರಕ್ಕೆ ಗಮನ ಹರಿಸಬೇಕಾದ ಅಧ್ಯಕ್ಷೆಯ ಮೌನ ಕಾನೂನು ಭಂಜಕರಿಗೆ ರಹದಾರಿ ನೀಡಿರುವುದಂತೂ ಸುಳ್ಳಲ್ಲ. ಅಂದ ಹಾಗೆ ವೀಕ್ಷಕರೇ, ಶಿರಸಿ ನಗರಸಭೆಯಲ್ಲಿ ಇಇ, ಎಇಇ ಹುದ್ದೆಯೊಂದಿದೆ. ಈಗ ಈ ಸ್ಥಾನದಲ್ಲಿರುವವರು ವರ್ಣೇಕರ್. ನಿಜಕ್ಕೂ ಈ ಅಧಿಕಾರಿ ಸ್ಟ್ರಿಕ್ಟ್. ಆದರೆ ಇಲ್ಲಿನ ದುಷ್ಟ ವ್ಯವಸ್ಥೆ ಅವರ ಕೈಗಳನ್ನು ಕಟ್ಟಿಹಾಕಿರುವ ಸುದ್ದಿಗಳು ಇಲ್ಲಿ ಕೇಳಿಬರುತ್ತಿದೆ. ಪ್ರಿಯ ವೀಕ್ಷಕರೇ, ಇರಲಿ, ಈ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಅಲ್ಲಿಯವರೆಗೆ ಬ್ರೇಕ್. PRATHVIRAJ news, Sirsi.